ಈ ತಾಳಿ ನಿಮಗೆ ಕಟ್ಟಿದ್ರೆ ನೀವೇನಕ್ಕಿರಿ? ಧರ್ಮ ಪತ್ನಿ. ಮತ್ತೇನಕ್ಕಿರಿ? ಅವ್ರ ಹೆಂಡತಿ, ಅದು ಅವ್ರ ಅರ್ಧ ಅಂಗಿ, ಅದು ಅವ್ರ ವೈಫೈ, ಅದು ಅವ್ರ ಮಿಸಸ್, ಅದು ವೈಫೈ ಫೈ ಫೈ ಇವೆಲ್ಲ ಏನ್ರಿ?
ಸಹಧರ್ಮಿಣಿ.
ಆಮೇಲೆ ಅಕ್ಕಿರಿ. ಅವ್ರ ಈ ತಾಳಿ ನಿಮಗೆ ಕಟ್ಟಿದ ತಕ್ಷಣ ಮೊದಲು ಮುತ್ತೈದೆ ಅಕ್ಕಿರಿ. ಏನಕ್ಕಿರಿ? ಮುತ್ತೈದೆ ಅಂದ್ರೆ ಐದು ಮುತ್ತುಗಳನ್ನ ಹೊರುದು ಅಂತ ಅರ್ಥ. ಒಂದನೇ ಮುತ್ತು ಯಾವುದು? ಕುಂಕುಮ. ಎರಡನೇ ಮುತ್ತು ಮೂಗುತಿ. ಫ್ರೀ ಇದ್ದಾಗ ದಬಣ ತಗೊಂಡು ಹೋಲ್ ಮಾಡಿದೆ. ಎರಡನೇ ಮುತ್ತು ಯಾವುದು? ಮೂಗುತಿ. ಮೂರನೇ ಮುತ್ತು ಮಾಂಗಲ್ಯ. ನಾಲ್ಕನೇ ಮುತ್ತು ಬಳೆ. ಐದನೇ ಮುತ್ತು ಕಾಲುಂಗ್ರ. ಹೌದು, ಹಣೆ ಕುಂಕುಮ ಯಾಕೆ ಹಚ್ತಾರ ಗೊತ್ತದ ನಿಮಗೆ? ಎಲ್ಲಾರು ಹಚ್ತಾರ ಅಂತ ಹಚ್ತಾರ, ಹೌದಲ್ರಿ? ಹಂಗಲ್ಲ, ಅವ್ರು ಬೇಡ್ಕೊಳತ್ತಾರ, ಅವರ ಜೀವನದಾಗ ಗೌರಿಯಾಗಿ, ಅವರ ಜೀವನದಾಗ ಲಕ್ಷ್ಮಿಯಾಗಿ, ಅವರ ಜೀವನದಾಗ ಸರಸ್ವತಿಯಾಗಿ ಪ್ರವೇಶ ಮಾಡ್ಬೇಕಂತ. ಈ ಮೂರು ಶಕ್ತಿಗಳು ಕೂಡಿದಾಗ ಆದಿಶಕ್ತಿ ಜಗನ್ಮಾತೆ ಲೋಕಮಾತೆ ಆಗ್ತಾಳ್ರಿ. ಆ ಲೋಕಮಾತೆಯನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದಂತಹ ಶುಂಭ ಮತ್ತು ನಿಶುಂಭರ ಶಿರವನ್ನ ಛೇದ ಮಾಡಿ ರಕ್ತವನ್ನ ತಗೊಂಡು ಅವಳು ತನ್ನ ಹಣೆಗೆ ಹಚ್ಕೋತಾಳ. ಕುಂಕುಮ ಬಣ್ಣ ಯಾವುದು ಅಲ್ಲ, ರಕ್ತವರ್ಣ ಅಂತ. ಅದನ್ನ ಹಣೆಗೆ ಹಚ್ಕೊಂಡು ಎದುರಿದವ್ರಿಗೆ ಹೇಳ್ತೀರಿ, ಯಾರಾದ್ರೂ ನನ್ನ ನೋಡಕತ್ರ ಸಹೋದರಿ ಭಾವನೆಯಿಂದ ನೋಡಿ, ಯಾರಾದ್ರೂ ನನ್ನ ನೋಡಕತ್ರ ನೀವು ಮಾತೃ ಹೃದಯದಿಂದ ನೋಡ್ರಿ. ಅನ್ಯಥಾ ನೀವು ಏನಾದ್ರೂ ನನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದ್ದೆ ಆದ್ರೆ ಆ ಶುಂಭ ನಿಶುಂಭರಾಗಂತ ಗತಿ ನಿಮ್ಗೆ ಆಗ್ತದೆ. ಎರಡನೇದ್ ಬಂದ್ಬಿಟ್ಟು ಮೂಗುತಿ, ನನ್ನ ದೃಷ್ಟಿಕೋನಗಳು ಮೂಗುತಿ ಬಳಿಯಲ್ಲಿರ್ತಾವ ಅಂತ ಹೇಳ್ತೀರಿ. ಮೂರನೇದ್ ಬಂದ್ಬಿಟ್ಟು ಮಾಂಗಲ್ಯ, ಪ್ಲಾಸ್ಟಿಕ್ ಇಂದದಲ್ರಿ ಅದು, ಎದ್ರದು ಬಂಗಾರದ, ಇದ್ರ ಬಣ್ಣ ಯಾವ್ದದ? ಆ ದೀಪದ ಬಣ್ಣ ಐತಿಲ್ ನೋಡ್ರಿ, ಇದಕ್ಕೆ ಅಗ್ನಿವರ್ಣ ಅಂತಾರೆ. ಏನಂತಾರ್ರಿ? ಅಗ್ನಿವರ್ಣ. ಇದನ್ನ ಕಟ್ಕೊಂಡು ಕೊಳ್ಳಿ ಸುಡಲಿಕ್ಕೆ ಪ್ರಾರಂಭಕ್ಕೆ ಅಂತ ಏನ್ ಮಾಡ್ತೀರಂತ? ಸುಡಲಿಕ್ಕೆ ಪ್ರಾರಂಭಕ್ಕೆ. ಅದಕ್ಕೆ ಅನ್ಯರು ಯಾರು ನನ್ನ ಹತ್ರ ಬರ್ಬೇಡ್ರಿ, ನಿಮ್ಮ ಬಾಳ್ನೆ ನೀವು ಸುಟ್ಕೊಂಡು ಹೋಗ್ತೀರಿ ಅಂತೇಳಿ. ನಾಲ್ಕನೇದ್ ಬಂದ್ಬಿಟ್ಟು ಬಳೆ, ಬಣ್ಣ ಯಾವ್ದದ? ಹಸಿರು. ಸೃಷ್ಟಿ ಹೆಂಗೈತಿ? ಅದಕ್ಕೆ ನಾನೇ ಸೃಷ್ಟಿ ಮಾತೆ, ನಾನೇ ಜಗನ್ಮಾತೆ, ನಾ ಇಲ್ಲ ಅಂದ್ರೆ ಸೃಷ್ಟಿ ಇಲ್ಲ, ನಾ ಇಲ್ಲ ಅಂದ್ರೆ ಜಗತ್ತಿಲ್ಲ ಅಂತ ಹೇಳ್ತೀರಿ. ಐದನೇದ್ ಬಂದ್ಬಿಟ್ಟು ಕಾಲುಂಗ್ರ. ಭೂಮಿ ಒಳಗಡೆ ಜ್ವಾಲಾಮುಖಿಯಿಂದ ಕುದಿಯಾಕತ್ತದ, ಅದಕ್ಕೆ ಬೆಳ್ಳಿ ಕಾಲುಂಗ್ರ ಹಾಕೊಂಡು ಎಲ್ಲಿ ನಿಮ್ಮ ಪಾದ ಇಡ್ತೀರಲ್ಲ ಆ ಸ್ಥಾನವೆಲ್ಲ ತಂಪಾಗಿರ್ಬೇಕಂತ. ಆ ಅಗ್ನಿದೇವನಿಗೆ ಹೇಳ್ತೀರಿ, ಧರ್ಮ ಅನ್ನೋದು ಎಲ್ಲಿ ಮಠ ಭೂಮಿ ಮೇಲೆ ಐತೋ ಅಲ್ಲಿ ಮಠ ನೀ ಹೊರಗಡೆ ಬರಬೇಡ. ಯಾವಾಗ ಭೂಮಿ ಮೇಲೆ ಅಧರ್ಮ ಬರ್ತತೋ ಅವಾಗ ನೀ ಹೊರಗಡೆ ಬಂದ ಎಲ್ಲವನ್ನು ನಾಶ ಮಾಡಂತೀರಿ. ಇದು ಮುತ್ತೈದೆ ಸಂಕೇತ. ಇದನ್ನು ಜೀವನದಲ್ಲಿ ಪಾಲನೆ ಮಾಡ್ಕೊಂಡು ಹೋಗ್ತೀರಿ, ಪಾಲನೆ ಮಾಡ್ಕೊಂಡು ಹೋಗ್ತೀರಿ.